ಎಂಬ ಕಂಬದ ಮೇಲೆ ಅನುಭವ ಮಂಟಪದ
ನಮಸ್ಕಾರಗಳನ್ನು ಅರ್ಪಿಸುತ್ತಾ ಅವರ ಆಶೀರ್ವಾದದೊಂದಿಗೆ ಈ ವೇದಿಕೆಯಲ್ಲಿರುವ ಪೂಜ್ಯರ ಪಾದಗಳಿಗೂ ನನ್ನ ಶಿರಸಾಗಿ ಆಶೀರ್ವಾದದೊಂದಿಗೆ ಈ ವೇದಿಕೆ ಮೇಲಿರುವಂತಹ ನಮ್ಮ ನಿಮ್ಮೆಲ್ಲರ ಈ ಭಾಗದ ನೆಚ್ಚಿನ ಶಾಸಕರು, ನನ್ನ ಮಾರ್ಗದರ್ಶಕರು, ಅಭಿವೃದ್ಧಿಯ ಹರಿಕಾರರು ಆದಂತಹ ಶ್ರೀ ಮಾನೆ ಸಾಹೇಬ್ರವರೇ ಹಾಗೂ ಈ ಸಂಸದರು ಹಿರಿಯರು ಆದಂತಹ ಮಂಜುನಾಥ ಅಣ್ಣ ಕುನ್ನೂರವರೇ ಹಾಗೂ ಈ ವೇದಿಕೆಯಲ್ಲಿ ಉಪನ್ಯಾಸಕರಾಗಿ ಬಂದಂತಹ ನಮ್ಮ ಹತ್ತಿಕೋಟಿ ಹಾಗೂ ಇನ್ನೋರ್ವ ಮಹಾನ್ ಚೇತನ ಮಲ್ಲಿಕಾರ್ಜುನ್ ರಡ್ಡರಣ್ಣವರ ಆದಿಯಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ಆತ್ಮೀಯ ಮುಖ್ಯ ಅತಿಥಿಗಳೇ ಹಾಗೂ ಹಾನಗಲ್ ತಾಲೂಕಿನ ಎಲ್ಲ ತಾಯಂದ್ರೆ, ಗುರು ಹಿರಿಯರೇ, ಮುದ್ದು ಮಕ್ಕಳೇ, ಪತ್ರಕರ್ತರೇ, ಬಹುಶಃ ಇವತ್ತಿನ ಈ ಕಾರ್ಯಕ್ರಮ ಎಲ್ಲ ನಮ್ಮ ಉಪನ್ಯಾಸಕ ಹೇಳ್ದಂಗೆ ತಾಯಂದ್ರಿಗೆ ಮೀಸಲಿಡ್ಬೇಕು. ಬಹುಶಃ ತಾಯಂದ್ರ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಮನ್ಯಾಗ ಕರೆದಿರ್ತಾರೆ, ಆದ್ರೆ ಕರೆದಿದ್ದ ಟೈಮ್ ಏನೋ ಪರಕೈತ್ ಕಾಣಿಸ್ತೈತಿ.
96ನೇ ವರ್ಷದ ಪುಣ್ಯ ಸ್ಮರಣೋ ಸಭೆಯ ಪ್ರಥಮದಲ್ಲಿ ಪರಮ ಪೂಜ್ಯ ಕುಮಾರ ಮಹಾಸ್ವಾಮಿಗಳಲ್ಲಿ ನನ್ನ ಶ್ರದ್ಧೆಯ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ಸಭೆಯ ಸಾನ್ನಿಧ್ಯ ವಹಿಸಿದಂಥ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪರಮ ಪೂಜ್ಯರಲ್ಲಿ ನನ್ನ ಭಕ್ತಿಪೂರ್ವಕವಾದಂಥ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಸಭೆಯ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ಮಹನೀಯರೇ, ಸೇರಿದಂಥ ಎಲ್ಲ ತಾಯಂದಿರು, ಗುರು ಹಿರಿಯರು, ಆತ್ಮೀಯ ಎಲ್ಲ ನನ್ನ ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಪ್ರತಿ ವರ್ಷವೂ ಅಷ್ಟೇ ಶ್ರದ್ಧೆ ಭಕ್ತಿಯ ಈ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ಬಸವಾದಿ ಶರಣರ ವಚನದ ಸಂದೇಶಗಳು ಯಾವ ರೀತಿ ಯಾವ ಕಡೆ ನಮ್ಮ ಹೆಜ್ಜೆ ನಡಿಬೇಕು, ಯಾವ ಸಮಾಜದ ಕಲ್ಪನೆಯನ್ನ ಆ ಕಾಲದಲ್ಲಿ ಮಾಡಿ ಮಾನವೀಯತೆಯ ಆಚಾರ ವಿಚಾರಗಳನ್ನು ಬೋಧಿಸಿ, ಎಲ್ಲಿ ಮಾನವೀಯತೆಯ ವಿಚಾರ ಬರ್ತದೆ ಅಲ್ಲಿ ಮೊದಲನೇ ಸಾಲಿನಲ್ಲಿ ಸಮಾನತೆ ಬರ್ತದೆ ಅಂತಕ್ಕಂಥ ವಚನ ಸಾಹಿತ್ಯದ ಒಂದು ದೊಡ್ಡ ಸಾಕ್ಷಿ ಭಂಡಾರ ಇವತ್ತು ನಮ್ಮ ದೇಶದ ಪುಣ್ಯ.
ಸಮಯ ಊಟ ಸಮಯ ತಾನೆ. ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಸರ್ವಾಂಗ ಲಿಂಗಮಯ ಮಹಾಶಿವಯೋಗಿ ಯುಗಪುರುಷ ಹಾನಗಲ ಕುಮಾರೇಶ್ವರನ ಬಸವಾದಿ ಪ್ರಮಥರನ್ನು ಸ್ಮರಣೆ ಮಾಡ್ತಾ ಅಂತಪ್ಪ ಕುಮಾರ ಶಿವಯೋಗಿಗಳ 96ನೇ ಪುಣ್ಯ ಸ್ಮರಣೋತ್ಸವ ಈ ಮಠಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮನ್ ಮಹಾರಾಜ್ ನಿರಂಜನ ಜಗತ್ ಈ ಸಮಾರಂಭದಲ್ಲಿ ದಯಮಾಡಿಸ್ತಕ್ಕಂಥ ಎಲ್ಲ ಪೂಜ್ಯರ ಶ್ರೀಪಾದಕ್ಕೂ ಪ್ರಣಾಮಗಳನ್ನು ಹೇಳ್ತಾ, ಸಮಾರಂಭದಲ್ಲಿ ಇರ್ತಕ್ಕಂಥ ಗಣ್ಯರೇ, ಮಾನ್ಯರೇ, ಮಹಾಜನಗಳೇ, ಮಾತೆಯರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿ. ಹಾನಗಲ್ ಕುಮಾರ ಶಿವಯೋಗಿಗಳವರ 96ನೇ ಪುಣ್ಯ ಸ್ಮರಣೋತ್ಸವ. ನಮಗೊಂದು ಹಿಂದಿನ ಒಂದು ಸ್ಮರಣೆ ಬರ್ತೈತಿ. ಸುಮಾರು ಒಂದು 60-70 ವರ್ಷಗಳ ಹಿಂದೆ ಅಥವಾ ಒಂದು 80 ವರ್ಷಗಳ ಹಿಂದೆ ನಮ್ಮ ಈ 19ನೇ ಶತಮಾನದಲ್ಲಿ ಶಿವಯೋಗಿ ಅಂತ ಕರೀತಿದ್ರು. ಯಾರೊಬ್ಬ ಅಜ್ಜ ಅಂದ್ರೆ ಮುರುಗೋಡು ಮಹಾಂತ ಅಜ್ಜನೇ ಮಹಾಂತ ಅಜ್ಜ ಅಂತ ಕರೀತಿದ್ರು. ಮುರುಗೋಡಪ್ಪಗಳಿಗೆ ಮಹಾಂತ ಅಜ್ಜ ಅಂತ ಕರೆಯೋರು. ಮತ್ತು ಯಾರಾದರೂ ಅಪ್ಪ ಅಂದ್ರೆ ಮೃತ್ಯುಂಜಯ ಅಪ್ಪ, ಧಾರವಾಡ ಮುರುಘಾಂಡ್ರು ಮೃತ್ಯುಂಜಯ ಅಪ್ಪ ಅಂತ ಕರೀತಿದ್ರು. ಸ್ವಾಮಿ ಅಂತ ಯಾರಾದರೂ ಹಾನಗಲ್ ಕುಮಾರ ಮಹಾಸ್ವಾಮಿಗೆ ಸ್ವಾಮಿ ಅಂತಕ್ಕಂಥ ಪದ ಸಾರ್ಥಕವಾಗ್ತಿತ್ತು.
ಈಶ್ವರ್ ಮಂಟೂರವರು ಹಾಡಿರ್ತಕ್ಕಂತಹ ಆ ಹಾಡು ಬಹಳ ಅದ್ಭುತವಾಗಿ ಮೂಡಿ ಬಂದಿರತಕ್ಕಂತಹ ಹಾಡು. ಆ ಹಾಡಿನ ಒಂದು ಆ 10 ಮಂದಿ ವಿದ್ಯಾರ್ಥಿಗಳದ್ರ ಒಂದು ಪುಸ್ತಕ ತಗೊಂಡು ಏನು ಮಾಡ್ಬೇಕಂತೀರೇನ್ರಿ? ಆ ಟೀಚರ್ ಅವರಿಗೆ ಆ 108 ನುಡಿಗಂಟುಗಳನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿಕೊಡಬೇಕು ಅಂತ ಅದ್ಭುತವಾದಂಥ 108 ನುಡಿಗಂಟಿನ ಒಂದು ಪುಸ್ತಕ ಈಶ್ವರ್ ಮಂಟೂರವರು ಬರೆದಿದ್ದು ಆ ವಿದ್ಯಾರ್ಥಿಗಳಿಗೆ ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ.
ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು. ಉಳ್ಳಾಯ ನಿನ್ನ ದಿನ ಬೆಳಗ್ಗೆ ಬಿದಡುಂದಮಾಯ ಸನ್ನಿಧಿಗೆ ಕಾಪು ಗೊತ್ತಿಜ್ಜಿ ಶಿವನೇ ಅಂತಿದಾರಿಯು. ನಿಂದು ಮಡಿಯ ತೊಟ್ಟು ಬಂದು ಕೈಯ ಮುಗಿಯುತ್ತ, ಗಂಗಾ ಜಲದ ಕಳಶ ಹಿಡಿದು ಬಿಂಬ ಮಾಡುತ್ತ, ಸರ್ವೇ ಜನಹಿತಂ ಧ್ಯಾನಂ ಸ್ಥಾಪಿತ, ಉಂಟಾಗಿಸುತ್ತಲೇ ಪರಶಿವ ಶಕ್ತಿಯ ಮಂತ್ರ ಘೋಷದಿ ಮೆರೆದು ಭಕ್ತಿಯ ದೇಹ ಶುದ್ಧಿರಣೇನ ಭೂಯ ಶಾಂತಿರಣೇನ ಭೂಯ. ದೇಹಾಲಯವೇ ದೇವಾಲಯವು, ಲೋಕಾನುಗ್ರಹವೇ ದೈವಾನುಗ್ರಹವು, ಪ್ರಣವ ಸ್ವರೂಪ ತೇಜೋಮಯವು, ಪುಣ್ಯ ಸಂಚಯವೇ ಪರಮ ಸುಖವು. ಯತ್ರ ಶ್ರದ್ಧಾ ಚ ಭಕ್ತಿಂ ತತ್ರ ಲಭತೆ ಜಯಂತ ದೈವಾಚಿತ್ತಂ. ಗೊತ್ತಿಜ್ಜಿ ಶಿವನೇ ಭಕ್ತಿಯ.
ಸ್ವಾಗತ. ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀ ಶ್ರೀನಿವಾಸ್ ಮಾನೆ, ಮಾನ್ಯ ಶಾಸಕರು ಹಾನಗಲ್.
ಶಿಕ್ಷಣವನ್ನು ಕಲಿಯೋದಕ್ಕೆ ಸಾಧ್ಯ ಆಯಿತು. ಅದರ ಜೊತೆಗೆ ಶಿವಯೋಗಿ ಮಂದಿರವನ್ನು ಪ್ರಾರಂಭ ಮಾಡಿ ಅಲ್ಲಿ ಮಠಾಧೀಶರಿಗೆ ಎಲ್ಲ ರೀತಿಯ ಶಿಕ್ಷಣವನ್ನು ಕೊಟ್ಟು ಗುರು ಪರಂಪರೆಯನ್ನು ಪ್ರಾರಂಭ ಮಾಡಿದ್ರಿಂದ ಇವತ್ತು ನಮ್ಮ ರಾಜ್ಯದಲ್ಲಿರ್ಬೋದು, ನಮ್ಮ ರಾಷ್ಟ್ರದಲ್ಲಿ ನಮ್ಮ ಧರ್ಮ, ನಮ್ಮ ಸಂಸ್ಕಾರ, ನಮ್ಮ ಪರಂಪರೆಗಳು ಉಳಿಯೋದಕ್ಕೆ ಸಾಧ್ಯ ಆಗಿದೆ. ಅದರ ಜೊತೆಗೆ ವೀರಶೈವ ಮಹಾಸಭೆಯನ್ನು ಕೂಡ ಹುಟ್ಟುಹಾಕಿದಂಥವರು ನಮ್ಮ ಪೂಜ್ಯರು. ಅವರನ್ನ ನಾವು ಪ್ರತಿನಿತ್ಯ ಸ್ಮರಿಸ್ಬೇಕು. ಅವರು ಹಾಕಿಕೊಟ್ಟಂತಹ ಮಾರ್ಗದರ್ಶನ, ಅವರು ನಡೆದಂಥ ರೀತಿಗಳು, ಅವರು ಮಾಡಿದ ಈ ನಾಡನ್ನ ನಾವು ಮತ್ತೆ ಲಿಂಗೈಕ್ಯ ಕುಮಾರಸ್ವಾಮಿಗಳವರು ಯಾವ ರೀತಿ ಈ ನಾಡಿನ ಅಭಿವೃದ್ಧಿಯನ್ನು ಮಾಡಿದ್ರು, ಈ ನಾಡಿಗೆ ಧರ್ಮವನ್ನ ಕೊಟ್ಟರು, ಈ ನಾಡಿನ ಶಿಕ್ಷಣ ಸಂಸ್ಥೆಗಳನ್ನ ಕೊಟ್ಟರು, ಅದೇ ರೀತಿಯಲ್ಲಿ ನಾವು ಕೂಡ ಮುಂದುವರಿಬೇಕು. ಅವರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡಿದ್ದೆ ಆದ್ರೆ ಅವರಿಗೆ ನಾವು ಪ್ರತಿದಿನ ಸ್ಮರಣೆ ಮಾಡುವ ಬಹಳ ಅತ್ಯುತ್ತಮವಾದಂಥ ಕಾರ್ಯವನ್ನ ಅಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ವಿಭೂತಿ ತಯಾರು ಮಾಡುವಂಥದ್ದಿರ್ಬೋದು, ಗೋಶಾಲೆ ನಡೆಸ್ತಾ ಇರುವಂತಿರ್ಬೋದು, ಗೋ ಸಂತತಿಯನ್ನ ಕನಸಿತ್ತು, ಆ ಕನಸನ್ನ ನಮ್ಮ ಪೂಜ್ಯರು ಕೂಡ ಮಾಡ್ತಾ ಇದ್ದಾರೆ. ಆ ಕಾರ್ಯ ನಿರಂತರವಾಗಿ ನಡಿಬೇಕು. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಧರ್ಮ ನಶಿಸಿ ಹೋಗ್ತಾ ಇದೆ, ಧರ್ಮ ಜಾಗೃತಿ ಆಗ್ತಾ ಇಲ್ಲ ಇವತ್ತು. ಅದಕ್ಕೆ ಕಾರಣ ನಮ್ಮಲ್ಲಿ ನಶಿಸಿ ಹೋಗ್ತಾ ಇರುವಂತ ಧರ್ಮ. ಇವತ್ತು ಅನೇಕ ದುಷ್ಕೃತ್ಯಗಳು ನಡೀತಾ ಇದಾವೆ ಇಡೀ ಜಗತ್ತಿನಲ್ಲಿ.
ಯುದ್ಧಗಳು ನಡೀತಾ ಇದಾವೆ. ಉಕ್ರೇನ್ ರಷ್ಯಾ ಯುದ್ಧ ಇರ್ಬೋದು, ಹಾಗೂ ಪ್ಯಾಲೆಸ್ತೇನ್ ಯುದ್ಧ ಇರ್ಬೋದು, ಅಫ್ಘಾನಿಸ್ತಾನ್ ಪಾಕಿಸ್ತಾನ್ ಯುದ್ಧ ಇರ್ಬೋದು.
ಋತುಚರ್ಯೆ ಕಾಲಕ್ಕನುಗುಣವಾಗಿ ಹೇಗಿರಬೇಕು, ರಾತ್ರಿಚರ್ಯೆ ರಾತ್ರಿಯಲ್ಲಿ ಹೇಗಿರಬೇಕು, ಸದ್ವೃತ್ತ ಒಳ್ಳೆಯ ನಡತೆಗಳಂದ್ರೆ ಹೇಗೆ, ಇಡೀ ನಮ್ಮ ಜೀವಮಾನದಲ್ಲಿ ಯಾವ ರೀತಿ ನಾವು ನಡತೆ ಇರಬೇಕು, ನಮ್ಮದು ಗುಣ ನಡತೆ ಯಾವ ರೀತಿ ಇರಬೇಕು, ಸ್ವಸ್ಥವೃತ್ತ ಆರೋಗ್ಯವಂತರಾಗಿರ್ಬೇಕಾದ್ರೆ ಏನೆಲ್ಲ ಮಾಡಬೇಕು, ಇದಿಷ್ಟು ವಿಚಾರಗಳನ್ನು ಆಯುರ್ವೇದದಲ್ಲಿ ಹೇಳಿದ್ದಾರೆ. ಕೇವಲ ಔಷಧ ಚಿಕಿತ್ಸೆ, ರೋಗ ಚಿಕಿತ್ಸೆ ಇಷ್ಟು ಮಾತ್ರ ಹೇಳಿದ್ದಲ್ಲ. ಅದರಲ್ಲಿ ಒಂದು ಭಾಗ ಯಾವುದು ಅಂತೇಳಿದ್ರೆ ಆಹಾರ. ನಮ್ಮ ಆಹಾರ ಯಾವುದು ಅಂತ ಹೇಳಿದ್ರು ಅದನ್ನೇ ನಾವು ಮಾಡಿದ್ರೆ ನಾವು ಹೆಚ್ಚು ಗಟ್ಟಿಯಾಗಿರೋದು. ಮೊದಲೆಲ್ಲ ನೋಡಿ, ನಮ್ಮ ಆಹಾರವನ್ನು ಮಾತ್ರ, ನಮ್ಮ ಪರಂಪರೆಯಿಂದ ಯಾವುದಿದೆ ಆ ಆಹಾರವನ್ನು ಮಾತ್ರ ನಾವು ಬಳಸ್ತಾ ಇದ್ದದ್ದು. ಬೇರೆಯವರ ಆಹಾರದ ಬಗ್ಗೆ ನಮಗೆ ಗಮನ ಇರಲಿಲ್ಲ. ನಿಮ್ಮ ತಾತಂದಿರು ನಿಮ್ಮ ಪರಂಪರೆಯಿಂದ ಯಾವ ಆಹಾರ ಬಂದಿದೆ ಅದನ್ನು ಮಾತ್ರ ಬಳಕೆ ಮಾಡ್ತಾ ಇದ್ರು. ಅವರು ಆಂಧ್ರದ ಯಾವುದು ರಸಂ ಅಥವಾ ಸೇಲಂನ ಸಾಂಬಾರು, ಬೇರೆ ರಾಜ್ಯಗಳ ಯಾವುದೋ ಆಹಾರ ಪದಾರ್ಥಗಳನ್ನು ಬಳಕೆ ಮಾಡ್ತಿರ್ಲಿಲ್ಲ. ಎಲ್ಲೋ ಅಪರೂಪದಲ್ಲಿ ರುಚಿ ನೋಡಿರ್ಬೋದು ಅಷ್ಟೇ. ನಮ್ಮ ಮನೆಯಲ್ಲಿ ಯಾವ ಆಹಾರ ಇದೆ, ನಮ್ಮ ಮನೆತನದಲ್ಲಿ ಯಾವ ಆಹಾರ ಇದೆ ಅದನ್ನೇ ಬಳಕೆ ಮಾಡ್ತಾ ಬಂದರು. ಆದ್ರಿಂದಾಗಿ ಅವರಷ್ಟು ಪ್ರಬಲವಾಗಿದ್ರು, ಅಷ್ಟು ಸ್ಟ್ರಾಂಗ್ ಆಗಿದ್ರು. ನಮ್ಮ ಆಹಾರ ಪದ್ಧತಿ ಯಾವಾಗಲೂ ನಮಗೆ ಶ್ರೇಷ್ಠ. ಮಂಡ್ಯ ಮೈಸೂರು ಭಾಗದಲ್ಲಿ ರಾಗಿ ಮುದ್ದೆ ತಿನ್ನೋದು ಅವರಿಗೆ ಅದು ಶ್ರೇಷ್ಠ. ಉತ್ತರ ಕರ್ನಾಟಕ ಭಾಗದಲ್ಲಿ ಜೋಳ ರೊಟ್ಟಿ ತಗೊಂಡ್ರೆ ಅದು ಅವರಿಗೆ ಶ್ರೇಷ್ಠ. ಇನ್ನು ಯಾವುದು ಬೆಂಗಳೂರು ಪ್ರಾಂತ್ಯದಲ್ಲಿ ಅನ್ನ ತಗೊಳ್ಳೋದು, ಅಕ್ಕಿ ತಗೊಳ್ಳೋದು ಅದು ಅವರಿಗೆ ಶ್ರೇಷ್ಠ. ಯಾವ ಭಾಗದಲ್ಲಿ ಯಾವ ಆಹಾರ ತಗೊಳ್ತಾರೆ ಅದು ಅವರಿಗೆ ಶ್ರೇಷ್ಠ ಹೊರತು ನಮ್ಮದಲ್ಲದೆ ಇರುವ ಆಹಾರ ನಮಗೆ ಶ್ರೇಷ್ಠ ಅಲ್ಲ. ತಲೆಮಾರುಗಳಿಂದ ಯಾವರಿಗೆ ಶ್ರೇಷ್ಠ, ಅಲ್ಲಿ ಅವರಿಗೆ ಶ್ರೇಷ್ಠ, ನಮಗೆ ಶ್ರೇಷ್ಠ ಅಲ್ಲ. ನಾವು ನಮ್ಮ ಆಹಾರವನ್ನು ಬಳಕೆ ಮಾಡಿಕೊಳ್ಬೇಕು. ನಮ್ಮ ಆಹಾರ ಬಳಕೆ ಮಾಡಿಕೊಂಡ್ರೆ ನಮ್ಮ ದೇಹ ಅತ್ಯಂತ ಪ್ರಬಲ ಆಗ್ತದೆ. ಎಷ್ಟು ಆಹಾರ ಬಳಕೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಈಗ ಊಟ ಮಾಡುವಾಗ
ಈಗ ನಮ್ಮ ಅಕ್ಕ ಹೇಳಕತ್ತಿದ್ಲಲ್ಲ, ನಾವು ಯಾಕೆ ಹುಟ್ಟಿದ್ವಿ, ಯಾಕೆಲ್ಲ ಯಾಕೆ ಹುಟ್ಟಿದ್ವಿ ಅಂತಂದು ಯಾವಾಗ ಗೊತ್ತಾಗತ್ತೆ ಗೊತ್ತ ನಮ್ಗೆ? ಹೇಳ್ರಿ ನೋಡು. ಹುಟ್ಟಿದಾಗ ಗೊತ್ತಾಗೋದಿಲ್ಲ, ಯೌವನದಾಗ ಗೊತ್ತಾಗೋದಿಲ್ಲ, ಮದುವೆ ಆದಾಗ ಗೊತ್ತಾಗೋದಿಲ್ಲ, ಮಕ್ಕಳಾದಾಗ ಗೊತ್ತಾಗೋದಿಲ್ಲ, ಮುದುಕರಾದ್ರೂ ಗೊತ್ತಾಗೋದಿಲ್ಲ. ಆದ್ರೆ ಕೊನೆಗಳಿಗೆ ಹೋಗೋ ಟೈಮ್ ಬಂದಿರ್ತೈತಲ್ಲ, ಅವಾಗ ಗೊತ್ತಾಗತ್ತೆ ಯಾಕೆ ಹುಟ್ಟಿದ್ನಿ, ನಾ ಏನು ಎದಕ್ಕೆ ಹುಟ್ಟಿದ್ನಿ, ಏನು ಮಾಡಿದ್ನಿ, ಅಯ್ಯೋ ಎಂಥ ತಪ್ಪು ಮಾಡಿದ್ನಿ ಮಾರಾಯ. ಅದಕ್ಕೆ ಪಶ್ಚಾತ್ತಾಪ ಅಂತ. ನೀವು ಪಶ್ಚಾತ್ತಾಪ ಪಡುವಂಥದ್ದು ತಪ್ಪಲ್ಲ, ಆದರೆ ಪಶ್ಚಾತ್ತಾಪ ಯಾವಾಗ ಪಡಬೇಕು ಅಂದರೆ ಪ್ರಾಯಶ್ಚಿತ್ತ ಮಾಡುವಂಥ ಸಮಯ ನಿಮಗಿದ್ದಾಗ ಪಶ್ಚಾತ್ತಾಪ ಪಟ್ಟರೆ ಜೀವನದಲ್ಲಿ ಎಂದೂ ಕೂಡ ನೀವು ಕೊನೆ ಗಳಿಗೆಯಲ್ಲಿ ದುಃಖಿತರಾಗೋದಿಲ್ಲ.
ಇದ್ದಾಗ ಸುಖ ಅಲ್ಲ, ಸಾಯುವಾಗ ಸುಖ ಇರಬೇಕು. ಇದ್ದಾಗ ಸಂತೋಷ ಅಲ್ಲ, ಸಾಯುವಾಗ ಸಂತೋಷ ಇರಬೇಕು. ಇದ್ದಾಗ ಸಮಾಧಾನ ಅಲ್ಲ, ಸಾಯುವಾಗ ಸಮಾಧಾನದಿಂದ ಹೋಗ್ಬೇಕು. ಸಾಯುವಾಗ ಸಮಾಧಾನದಿಂದ ಹೋದರೆ ಅಂತಂದ್ರೆ ಇದ್ದು ಬಿದ್ದವ್ರಿಗೂ ಕೂಡ ಸಮಾಧಾನ ಇರ್ತೈತಿ. ಇಲ್ಲಂದ್ರೆ ನೀವು ಕಿರಿಕಿರಿ ಮಾಡಿ ಹೋದ್ರೆ ಅಂದ್ರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಕಿರಿಕಿರಿನೇ ಬಿಟ್ಟು ಹೋಗ್ತಾರೆ. ಸಾಯುವಾಗ ಸಮಾಧಾನ ಮಾಡುವಂಥ ಸಾಧನೆ ಏನು? ಸಾಯುವಾಗ ಸಮಾಧಾನ ಇರಬೇಕಾದ್ರೆ ನಾವು ಎರಡು ಭಾಳ ಭಾಳ ಬದುಕಿನಲ್ಲಿ ಎರಡು ಭಾಳ ಕಷ್ಟ. ಒಂದು ನೋಡ್ರಿ, ನಾವು ಹುಟ್ಟಿದಾಗ ಎಲ್ಲ ಮಕ್ಕಳ ಫೋಟೋ ಎಷ್ಟು ಚೆನ್ನಾಗಿರ್ತಾವೆ. ನಾವೆಲ್ಲ ಸಣ್ಣ ಹುಟ್ಟಿದಾಗ ಎಷ್ಟು ಮುದ್ದು ಮುದ್ದಾಗಿ ಮುದ್ದು ಮುದ್ದಾಗಿರ್ತಾವೆ. ಎಲ್ಲರೂ ಎಲ್ಲ ಮಕ್ಕಳು ಹಂಗೆ. ಯಾಕಂದ್ರೆ ಯಾಕೆ ಮುದ್ದುವಾಗಿರ್ತಾವೆ ಅಂದ್ರೆ ಮುಗ್ಧತೆ ಇದೆ, ಇನ್ನೋಸೆನ್ಸ್, ಮುಗ್ಧತೆ ಇದೆ. ಪರಿಶುದ್ಧವಾಗಿರುವಂಥ ಹೃದಯ. Face is a index of mind ಅಂತ, face is a index of heart also. ಪರಿಶುದ್ಧತೆಯ ಮನಸ್ಸು ಆ ಮುಗ್ಧತೆಯ ಪ್ರಕಾಶವನ್ನ ಕೊಡ್ತದೆ. ಆದ್ರೆ ಮುಂದೆ ಬಂದಂಗೆ ಬಂದಂಗೆ ಈಗ ನಮ್ಮ ಕನ್ನಡ ನಮ್ಮ ಮುಖ ನೋಡ್ಕೊಡ್ರಿ, ಅಲ್ಲೊಂದು ಗೆರಿ ಇಲ್ಲೊಂದು ಗೆರಿ, ಅಲ್ಲಿ ಕಪ್ಪಾಗೈತಿ ಇಲ್ಲಿ ಕಪ್ಪಾಗೈತಿ, ನಾ ಮೊದ್ಲು ಎಷ್ಟು ಚಂದಿದ್ದೆ ಹಿಂಗಾತು, ಈ ಚಿಂತಿಂದ ಹಿಂಗಾತು, ಇವರಿಂದ ಹಂಗಾತು ಅವರಿಂದ ಹಂಗಾತು ಅಂತ ಕನ್ನಡಿ ಒಳಗೆ ಒಂದು ನಿಮಿಷ ಮುಖ ಮಾಡಿದ್ರೆ ನಮ್ದೆಲ್ಲ ಹಿಂದಿಂದೆಲ್ಲ ಫ್ಲ್ಯಾಶ್ ಬ್ಯಾಕ್ ಎಲ್ಲ ಬಂದ್ಬಿಡ್ತೈತೆ. ಹಂಗೆ ಸಿನಿಮಾದ ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರಲ್ಲ, ಹಂಗೆ ಫ್ಲ್ಯಾಶ್ ಬ್ಯಾಕ್ ಬಂದ್ಬಿಡ್ತದೆ.
ಶುದ್ಧಿ ಇದೇ ಬಹಿರಂಗ ಶುದ್ಧಿ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ತಕಿಟ ತಜ್ಜಂ ತಕ ತಜ್ಜಂ ತಕ ದಿಕ್ಕು ತಜ್ಜಂ ತಾಕಿಟ ತಜ್ಜಂ
ತಕ ತಜ್ಜಂ ತಕ ದಿಕ್ಕು ತಜ್ಜಂ ತಾಂ ತಕಿಟ ತಜ್ಜಂ ತಕ ತಜ್ಜಂ ತಕ ದಿಕ್ಕು ತಜ್ಜಂ ತಾಂ
ತಾಕಿಟ ತಜ್ಜಂ ತಕ ತಜ್ಜಂ ತಕ ದಿಕ್ಕು ತಜ್ಜಂ ತ.
ತಕಿಟ ತಜ್ಜಂ ತಕ ತಜ್ಜಂ ತಕ ದಿಕ್ಕು ತಜ್ಜಂ ತಾಂ ತಕಿಟ ತಜ್ಜಂ ತಕ ತಜ್ಜಂ ತಕ ದಿಕ್ಕು ತಜ್ಜಂ ತಾಂ ತಾಕಿಟ ತಜ್ಜಂ ತಕ ತಜ್ಜಂ ತಕ ದಿಕ್ಕು ತಜ್ಜಂ ತಾಂ ತತ್ತಿತ್ತೋ ನಂ ತದೀಂ ತಕ.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ, ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ, ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ. ಕೂಡಲ ಸಂಗಮ ದೇವ, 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 ಕೂಡಲ ಸಂಗಮ ದೇವ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹು ನುಡಿಯೊಳಗಾಡಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ನಿರ್ಮಾಣಕ್ಕೋಸ್ಕರ ಯೋಗ ಮಂದಿರ ಸ್ಥಾಪಿಸಿ, ಯೋಗಿಗಳ ನಿರ್ಮಾಣಕ್ಕೋಸ್ಕರ ಯೋಗ ಮಂದಿರ ಸ್ಥಾಪಿಸಿ, ಅನಾಥ ಕುರುಡರುದ್ಧಾರಕ್ಕಾಗಿ ಶ್ರಮಿಸಿದ ಶ್ರೀ ಸ್ವಾಮಿಗೆ ಮಂಗಲಂ ಜಯ ಮಂಗಲಂ. ಬೆಳಗಿರಿ ಚಿನ್ಮಯ ಶ್ರೀ ರೂಪಗೆ, ಚಿನ್ನದಾರುತಿ ಎತ್ತಿ ಬೆಳಗಿರಿ ಚಿನ್ಮಯ ಶ್ರೀ ರೂಪಗೆ, ಚಂದದಿಂದಲೇ ಬೇಡುವ ಕಲ್ಲ ಕುಮಾರಗೆ ಮಂಗಲಂ ಶುಭ ಮಂಗಲಂ. ವಿರಾಟಪುರ ಮಠದೇಶಗೆ ಸಮಾಜಕ್ಕಾಗಿ ದೇಹ ಶ್ರಮಿಸಿದ ಸಮಾಜ ಪ್ರೇಮಿ ಸ್ವಾಮಿಗೆ, ಸಮಾಜಕ್ಕಾಗಿ ದೇಹ ಸರ್ವತೋ ಜಯ ಮಂಗಲಂ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಜಯ ನಮಃ ಪಾರ್ವತೇಶ್ವರ.